ಎಲ್ಲ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಸ್ನೇಹಿತರಿಗೆ ನಮಸ್ಕಾರಗಳು. ಮತ್ತು ನಿನ್ನೆ ಅಷ್ಟೇ ಹೇಳಿದ್ದೆ ನಾನು ನಿಮಗೆ poshan tracker ಅಪ್ಡೇಟ್ ಆಗಿದೆ ಅಂತ. ಮತ್ತು ಬೆಳಗ್ಗೆ ನಿನ್ನೆ ಅಂದರೆ ಶನಿವಾರ, ಮತ್ತು ಇವತ್ತು ಭಾನುವಾರ ದಿವಸ ಮತ್ತು poshan tracker ಅಪ್ಡೇಟ್ ಆಗಿದೆ ಅಂತೇಳಿ ಬಂದಿದೆ. ಸೊ 23.0 ಆಯಿತು, ಈಗ 23.1 ಬಂದಿದೆ. ಇದರಲ್ಲಿ 4 ಅಪ್ಡೇಟ್ಸ್ಗಳನ್ನು ಬಿಟ್ಟಿದ್ದಾರೆ. ಸೊ ಈ 4 ಅಪ್ಡೇಟ್ಸ್ಗಳನ್ನು ನೋಡೋಣ ಏನಿದೆ ಅಂತೇಳಿ. ಫಸ್ಟು ನಾವು ಏನು ಮಾಡೋಣ, ಪ್ಲೇಸ್ಟೋರಿಗೆ ಹೋಗೋಣ, poshan tracker ಮೇಲೆ ಅಪ್ಡೇಟ್ ಅಂತ ಕೊಡೋಣ. ಸೊ ಅಪ್ಡೇಟ್ ತೋರಿಸುತ್ತೆ. ಈಗ <clears throat> ಇನ್ಸ್ಟಾಲ್ ಆಗುತ್ತೆ. ಆಮೇಲೆ ಕೊನೆಗೆ ಈ 4 ಹೊಸ ಅಪ್ಡೇಟನ್ನು ಬಿಟ್ಟಿದ್ದಾರೆ. ಒಂದು fixed crash while distributing SNP, AWC capture. SNP ಅಂತಂದರೆ ನಾನು ಫುಲ್ ಕ್ಲಿಯರಾಗಿ ಹೇಳ್ತೀನಿ, ಸಪ್ಲಿಮೆಂಟರಿ ನ್ಯೂಟ್ರಿಷನ್ ಪ್ರೋಗ್ರಾಮ್. ಅಂದರೆ ನಾವೇನು ಇದನ್ನು ಫುಡ್ ಕೊಡ್ತೀವಲ್ಲ ಮಕ್ಕಳಿಗೆ, ಅದಕ್ಕೆ SNP ಅಂತ ಹೇಳ್ತಾರೆ. ಸೊ ಆಮೇಲೆ AWC photo capture ಆಗೋದ್ರಲ್ಲಿ ಅದನ್ನು ಪ್ರಾಬ್ಲಮ್ ಸಾಲ್ವ್ ಆಗಿದೆ. ಆಮೇಲೆ ಮೈನರ್ ಬಗ್ ಫಾರ್ಮನ್ಸಸ್, ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ಗಳೆಲ್ಲ ಸಾಲ್ವ್ ಆಗಿದೆ. ಆ್ಯಪ್ ಆಪ್ಟಿಮೈಸೇಷನ್ ಅಂದರೆ ಸಣ್ಣ ಪುಟ್ಟ ಆ್ಯಪಲ್ಲಿ ಸಣ್ಣ ಪುಟ್ಟ ತೊಂದರೆಗಳಾಗ್ತಿತ್ತು, ಅದು ಸ್ಮೂತಾಗಿ ವರ್ಕ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ನಾವು ಪೋಷನ್ ಟ್ರ್ಯಾಕರಿಗೆ ಹೋಗೋಣ. ಪೋಷನ್ ಟ್ರ್ಯಾಕರಲ್ಲಿ ಹೋಗ್ಬಿಟ್ಟು ನಾವು ಓಪನ್ ಮಾಡೋಣ. ಓಪನ್ ಮಾಡೋಕ್ಕೆ ಇವತ್ತು ಸಾಧ್ಯ ಇಲ್ಲ, because ಇವತ್ತು ಭಾನುವಾರದಿಂದ ನಾವು ಏನೂ ಕಾರ್ಯಕ್ರಮವನ್ನು ಮಾಡಲಿಕ್ಕಾಗಲ್ಲ. ಓಪನ್ ಮಾಡ್ಬೋದು, ನೋಡ್ಬೋದು ಅಷ್ಟೇ, ನೋಡ್ಬೋದು ಅಷ್ಟೇ ಬಿಟ್ಟರೆ ನಾವು ಡೈಲಿ ಟ್ರ್ಯಾಕಿಂಗ್ ಓಪನ್ ಮಾಡಲಿಕ್ಕಾಗಲ್ಲ, ಏಕೆಂದರೆ ಅದು ಕ್ಲೋಸ್ ಆಗಿರುತ್ತೆ. ಸೊ ನಾನು Nurture with me ಜೊತೆಗೆ poshan tracker ಅಂತಲೂ ಆ್ಯಡ್ ಮಾಡ್ತೀನಿ ನನಗೆ ಚಾನಲ್ ಪಕ್ಕ, ಮತ್ತು poshan tracker ಜೊತೆಗೆ ನಾನು ಆ್ಯಡ್ ಮಾಡ್ತೀನಿ. ಸೊ ಬೇರೆ ಯಾವುದು ಅಂದ್ಕೋಬೇಡಿ, ಇದು ನಂದೇ ಚಾನಲು. ಅದಕ್ಕಿಂತ ಮುಂಚೆ ನಾನು ಇನ್ನೊಂದು ವಿಷಯ ಹೇಳಬೇಕು. ಯಾರು ನಿನ್ನೆ <clears throat> ಅಪ್ಡೇಟ್ ಮಾಡ್ಕೊಂಡಿದ್ದೀರಾ poshan tracker ಮತ್ತು ಇವತ್ತು ಅಪ್ಡೇಟ್ ಮಾಡ್ಕೊಂಡಿದ್ದೀರಾ, ಕಮೆಂಟ್ ಹಾಕ್ತೀರಾ? ಹಾಗೆಯೇ ಮತ್ತು ಯಾವ ಪ್ರಾಜೆಕ್ಟವ್ರು ನೋಡ್ತಾ ಇದ್ದೀರಾ ನೀವು ಅಂತ ಹೇಳ್ಬಿಟ್ಟು ನನಗೆ ಒಂದು ಕಮೆಂಟ್ ಹಾಕ್ತೀರಾ ಅಲ್ವಾ? ಸೊ ಇನ್ನಾಗ ನೆಕ್ಸ್ಟು ಇನ್ನು THR distribution ಮಾಡಬೇಕಾದ್ರೆ ನಾನೊಂದು ಫೋಟೋ ತೆಗಿಬೇಕಾಗತ್ತೆ. ಫೋಟೋ ತೆಗೆದು ಅದು OTP ಬರುತ್ತಾ, ವಿತ್ ಫೇಸ್ ಅಥೆಂಟಿಕೇಷನಿಂದ ಓಪನ್ ಆಗುತ್ತಾ, ವಿತೌಟ್ ಫೇಸ್ ಅಥೆಂಟಿಕೇಷನಿಂದ ಓಪನ್ ಆಗುತ್ತಾ ನೋಡೋಣ. ಸೊ ಅದನ್ನು ನೋಡಿಬಿಟ್ಟು ಅದು ಡೀಟೇಲ್ಸ್ ಆಗಿ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಇಲ್ಲಿ ನಾನು ಫೋಟೋ ಕ್ಯಾಪ್ಚರ್ ಮಾಡೋದು ಹೆಂಗೆ ಅಂತ ಹೇಳ್ಬಿಟ್ಟು ತೋರಿಸಿದ್ದೆ ಹಿಂದಿನಲ್ಲಿ. ಪ್ರೊಸೀಡ್ ಇದೆ, ಪ್ರೊಸೀಡ್. ಆದರೆ ಈಗ ಬೇಗ ಕ್ಯಾಮ್ರಾ ಓಪನ್ ಆಗುತ್ತೆ ಈ ಟೈಮಲ್ಲಿ. ಎಷ್ಟೋ ಜನಕ್ಕೆ ಕ್ಯಾಮ್ರಾ ಓಪನ್ ಆಗ್ತಿರಲಿಲ್ಲ. ಸೊ ನಮಗೀಗ ಏನಾಗಿದೆ, ಕ್ಯಾಮ್ರಾ ಬೇಗ ಓಪನ್ ಆಗುತ್ತೆ, ನಾವು ಎಷ್ಟು ಮಕ್ಕಳನ್ನು ನಾವು ಹಾಕಿದ್ದೀವಿ ಅಂತ ಹೇಳಿ ತೋರಿಸುತ್ತೆ. ಆದರೂ ನಾನು ಇವತ್ತೊಂದು ಎಕ್ಸಾಂಪಲ್ ಮಾಡಿದ್ದೀನಿ. ಇವತ್ತು ಮಕ್ಕಳನ್ನು ನಾನು ಲೈನೇ ನಿಲ್ಲಿಸಿಲ್ಲ, ಇವತ್ತು ಮಕ್ಕಳನ್ನು ಕೂರಿಸ್ಕೊಂಡು ಫೋಟೋ ತೆಗೆದಿದ್ದೀನಿ. ತಲೆ ಎಷ್ಟು ತೋರಿಸುತ್ತೆ, 1 ತೋರಿಸುತ್ತಾ, 2 ತೋರಿಸುತ್ತಾ, 3 ತೋರಿಸುತ್ತಾ ಅಂತ ಹೇಳ್ಬಿಟ್ಟು ನಾನು ಇವತ್ತು ಇದು ಮಾಡ್ತೀನಿ. ಅದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತಿಳಿಸ್ತೀನಿ ನಿಮಗೆ ಹೇಗೆ ಅಂತ ಹೇಳ್ಬಿಟ್ಟು. ಸೊ ಇದಿಷ್ಟು. ಸೊ ಇನ್ನೊಂದು ವಿಷಯ ಹೇಳಬೇಕು, ನಿಮ್ಮಲ್ಲಿ ಯಾರು ಆಯುಷ್ಮಾನ್ ಕಾರ್ಡ್ ಮಾಡಿಸಿದ್ದೀರಾ ಅಥವಾ ಆಯುಷ್ಮಾನ್ ಕಾರ್ಡ್ ಮಾಡಿಸಿಲ್ಲ, ಅದ್ರ ಬಗ್ಗೆ ಗೊತ್ತಿಲ್ಲ ಅಂತಂದರೆ ನನಗೆ ಹೇಳಿ, ನಾನು ಅದ್ರ ಬಗ್ಗೆನೂ ವೀಡಿಯೋ ಮಾಡಿಬಿಟ್ಟು ನಿಮಗೆ ತೋರಿಸ್ಕೊಡ್ತೀನಿ. ಹಾಗೆ ನಾವು ಆನ್ಲೈನಲ್ಲೇ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ನೀವು ಕಮೆಂಟ್ ಮಾಡಬೇಕು, ಓಕೆ? ಎಷ್ಟು ತನಕ ನಾನು ಚಾನಲ್ ವಾಚ್ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಂಗೆ ಸಿಗೋಣ.